ಯಾರನ್ನು ಕೂಡ ನನ್ನ ಮಗನ ನನ್ನ ಸೊಸೆ ಹೆಸರಲ್ಲಿ ಇದ್ದಿದ್ದನ್ನು ವಾಪಸ್ ಇಸ್ಕೊಂಡಿದ್ದಾರೆ. ಅಷ್ಟನ್ನೆಲ್ಲ ಇಸ್ಕೊಂಡು ಇವಾಗ ಇವನ ಹತ್ರ ಚೆಕ್ ತೊಗೊಂಡಿದ್ರಲ್ಲ, ಆ ಚೆಕ್ಕನ್ನು ಅವರು ಕೋರ್ಟಿಗೆ ಹಾಕ್ಕೊಂಡಿದ್ದಾರೆ. ಅವ್ರ ಹೆಸರಲ್ಲಿ ಮತ್ತು ಬೇರೆಯವ್ರ ಹೆಸರಲ್ಲೂ ಕೋರ್ಟಲ್ಲಿ ಹಾಕಿದ್ದಾರೆ. ಕೋರ್ಟಲ್ಲಿ ಹಾಕಿದಾಗ ನಮ್ಮ ಮಗ ನಿನ್ನೆ ಡಿಸೆಂಬರ್ 30, 31ನೇ ತಾರೀಕು 2 ದಿನವೂ ಕೋರ್ಟಿತ್ತು. ಅವನು ಹೋಗಿ ಅಲ್ಲಿ ಬೇಲ್ ತೊಗೊಂಡು ಟೈಮ್ ತೊಗೊಂಡು ಬಂದಿದ್ದಾನೆ. ಆದಮೇಲೆ ನೀನು ಮತ್ತೆ ಕೋರ್ಟಿಗೆ ಹೋಗಿ ಬೇಲ್ ತೊಗೊಂಡಿದ್ದೀಯಾ, ನನಗೆ ಈಗ ಹಣ ಈಗಲೇ ಬೇಕು, ನಿತ್ಯ ಜೊತೆಗೆ ಈಗಲೇ ಬೇಕು ಅಂತ ಹೇಳ್ಬಿಟ್ಟು ಕೊಡು ಅಂತೇಳಿ ಅವನಿಗೆ ಫೋರ್ಸ್ ಮಾಡಿದ್ದಾರೆ. ನಮಗೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ. ನನ್ನ ಮಗ ಯಾವುದೇ ಸಪ್ರೇಟಾಗಿ ಆಸ್ತಿ ಪಾಸ್ತಿನೂ ಮಾಡಿಲ್ಲ. ಅವನು ತುಂಬ ಕಷ್ಟಪಟ್ಟು ಒಬ್ಬ ರೈತನಾಗಿ ಜೀವನ ಮಾಡ್ತಾಯಿದ್ದ. ಅಂಥವನ್ನ ದುರುಪಯೋಗ ಪಡಿಸ್ಕೊಂಡು ಇವರು ಒಬ್ಬ ಅಧಿಕಾರಿಯಾಗಿದ್ದಾಗಲೇ ಅವನ ಹತ್ರ ಅವನ ಹೆಸರಲ್ಲಿ ಆಸ್ತಿನ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು ಅವನ್ನ ಈ ಥರ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಈಗ ಅವನ ಬೇರೆ ಥರ ಬೇರೆ ಥರ ಬ್ಲ್ಯಾಕ್ ಮೇಲ್ ಮಾಡಿ ಎಲ್ಲ ಅವನ ಹತ್ರ ಚೆಕ್ಗಳನ್ನ ತಗೊಳ್ಳೋದು ಮತ್ತು ಅವನಿಗೆ ಬೇರೆ ಎಲ್ಲ ಮಾಡೋದು, ಆ ಥರ ಮಾಡಿದ್ದಾರೆ. ಅವರು ಒಂದು ಕಾನೂನನ್ನು ರಕ್ಷಣೆ ಮಾಡಬೇಕಾಗಿದ್ದಂಥವರೇ ಇವತ್ತು ಈ ಥರ ಒಂದು ರೌಡಿ ಥರ ಹಲ್ಲೆ ಮಾಡ್ತಾಯಿದ್ದಾರೆ. ಒಂದು ಕೊಲೆ ಮಾಡೋ ಅಂಥ ಒಂದು ಇದಕ್ಕೆ ಬಂದಿದ್ದಾರೆ. ಕೊಲೆ ಮಾಡ್ತೀನಿ ಅಂತಲೇ ಬಂದಿದ್ದಾರೆ. ಕೊಲೆ ಮಾಡೋಕ್ಕೆ ಅಂತಲೇ ಬಂದು ಇವನು ಪ್ರಜ್ಞೆ ತಪ್ಪಿ ಬಿದ್ದ ಮೇಲೆ ಇವನು ಸತ್ತೋಗಿದ್ದಾನೆ ನಡಿ ಅಂತೇಳಿ ಅವ್ರು ಬಿಟ್ಟೋಗಿದ್ದಾರೆ. ಆಮೇಲೆ ಇವನು ಸ್ವಲ್ಪ ಹೊತ್ತಾದ್ಮೇಲೆ ಜ್ಞಾನ ಬಂದಮೇಲೆ ಕೂಕ್ಕೊಂಡಿದ್ದಾರೆ ಶಶಿಧರು. ಕೂಕ್ಕೊಂಡಾದಮೇಲೆ ಅಕ್ಕಪಕ್ಕ ಅಲ್ಲಿ ಸ್ಥಳೀಕರಿದ್ದವರು ಓಡಿ ಬಂದು ಇಲ್ಲೆಲ್ಲ ಚಿಲ್ಲೆಪಿಲ್ಲೆ ಆಗಿತ್ತು, ಗಾಡಿ ಮನೆ ವಸ್ತುಗಳು ಅದೆಲ್ಲದುವೆ ಏನಿದು ಅಂತೇಳಿ ಬಂದು ನೋಡಿದಾಗ ಅವರು ಗೊರೂರು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಆಂಬುಲೆನ್ಸನ್ನ ಕರೆಸಿ ಹಾಸನ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದರು. ಆಮೇಲೆ ನಾವೆಲ್ಲ ಬಂದು ಇವತ್ತು ಈಗ ಅವನಿಗೆ ಏನು ಟ್ರೀಟ್ಮೆಂಟ್ ಅದೆಲ್ಲ ನೋಡ್ತಿದ್ವಿ. ಈಗ ಅವನ ಸ್ಥಿತಿ ಹೆಂಗಿದೆ ಅಂದರೆ ತುಂಬ ಗಂಭೀರವಾಗಿದೆ. ಅವನಿಗೆ ಕಾಲು ಮುರಿದಿದೆ, ಮತ್ತು ಆ ಕಡೆ ಕಾಲು ಫ್ರ್ಯಾಕ್ಚರ್ ಆಗಿದೆ, ಕಣ್ಣು ಕಾಣಿಸ್ತಾ ಇಲ್ಲ, ಮೈ ಕೈಯಲ್ಲೆಲ್ಲ ಎಲ್ಲ ಕಡೆ ಗಾಯಗಳಾಗಿದ್ದಾವೆ. ನಮ್ಮ ಜೀವನಕ್ಕೆ ಆಧಾರವಾಗಿದ್ದಂಥ ಒಬ್ಬ ಮಗ ಅವನೇ. ಅವನಿಗೆ ಎರಡು ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳು, ಹೆಂಡ್ತಿ ಇದ್ದಾಳೆ, ನಾನಿದ್ದೀನಿ. ನಮ್ಮನ್ನೆಲ್ಲ ಅವನು ಒಂದು ಒಬ್ಬ ರೈತ ಆಗಿ ದುಡಿದು ಸಾಕ್ತಾಯಿದ್ದ. ಇವತ್ತು ನಮಗೆ ಜೀವನ ಮಾಡಲಿಕ್ಕೂ ಕೂಡ ಕಷ್ಟ ಆಗಿದೆ. ಯಾಕೆಂದರೆ ದುಡಿತಾ ಇದ್ದಿದ್ದಂಥ ಮಗನೇ ಇವತ್ತು ಕಾಲು ಮುರ್ಕೊಂಡು ಇವತ್ತಿದ್ದಾನೆ. ಇವತ್ತು ನಾವು ಹಾಸ್ಪಿಟ್ಲಿಗೂ ಖರ್ಚು ಮಾಡಬೇಕು, ಮತ್ತು ನಮಗೆ ಜೀವನ ಮುಂದಿನ ಆಧಾರಕ್ಕೆ ತುಂಬ ಕಷ್ಟ ಆಗುತ್ತೆ. ಶಿವಕುಮಾರ್ ಒಬ್ಬ ಅಧಿಕಾರಿಯಾಗಿ ಈ ಥರ ಒಂದು ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಈ ಥರ ಒಂದು ಹಲ್ಲೆ ಮಾಡಿದ್ದಾರೆ. ಅವರಿಗೆ ಸರಿಯಾದ ಒಂದು ಶಿಕ್ಷಣೆ ಕೊಡಬೇಕು, ಕೊಡಿಸಿ.
ನಮಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು, ನಮಗೆ ರಕ್ಷಣೆ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊತಿದ್ದೀನಿ, ಉಪಮುಖ್ಯಮಂತ್ರಿಗಳಲ್ಲೂ ಮನವಿ ಮಾಡ್ಕೊತಿದ್ದೀನಿ. ನಮ್ಮ ಹಾಸನ ಸ್ಥಳೀಯ MLA ಅವರಲ್ಲೂ ನಾನು ಮನವಿ ಮಾಡ್ಕೊಳ್ತಿದ್ದೀನಿ. ನಮ್ಮ ಹಾಸನ SP madam ಅವರಲ್ಲೂ ಕೂಡ ನಾನು ಮನವಿ ಮಾಡ್ಕೊತಿದ್ದೀನಿ. ದಯವಿಟ್ಟು ನಮಗೆ ರಕ್ಷಣೆ ಕೊಡಿಸಿ, ನಮಗೆ ನ್ಯಾಯ ಒದಗಿಸ್ಕೊಡಿ. ಈ ಥರ ದೌರ್ಜನ್ಯ ಮಾಡೋ ಅಂಥವ್ರಿಗೆ ಶಿಕ್ಷೆನ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಫ್ಯಾಮಿಲಿಗೆ ಆಧಾರವಾಗಿದ್ದಂಥ ಮಗ ಇವತ್ತಿಗೆ ಮಲಗಿದ್ದಾನೆ ಅಂದರೆ ನಮ್ಮ ಜೀವನದ ಪರಿಸ್ಥಿತಿ ಏನು ಅನ್ನೋದನ್ನು ಎಲ್ಲರೂ ಯೋಚನೆ ಮಾಡಿ ನಮಗೆ ಏನು ಆಧಾರ ಮಾಡಬೇಕು ಅನ್ನೋದನ್ನು ಕೂಡ ನೀವೇ ಯೋಚನೆ ಮಾಡಿ ನಿರ್ಧಾರ ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ನಾನು ಕೇಳ್ಕೊತಾ ಇದ್ದೀನಿ ಅಂತ. ಅವನು ನಿನ್ನೆ ಗೊರೂರಿಗೆ ಆ ಒಂದು 6 ಗಂಟೆ ಸಮಯದಲ್ಲಿ, ಸಂಜೆ 6 ಗಂಟೆಯಲ್ಲಿ ಮನೆಗೆ ಸಾಮಾನು ತಗೊಬರ್ಲಿಕ್ಕೆ ಅಂತೇಳಿ ಹೋಗಿದ್ದ. ಸಾಮಾನು ತಗೊಂಡು ವಾಪಸ್ ಬರುವಾಗ ಗೊರೂರಿಂದ ಕಾರ್ಲೆಗೆ ವಾಪಸ್ ಬರೋ ಮಧ್ಯದ ರೋಡಲ್ಲಿ ಉಡುವರೆ ಅಂತ ಒಂದು ಊರಿದೆ. ಆ ಊರಿನಲ್ಲಿ ಒಂದು ನಿರ್ಜನ ಪ್ರದೇಶ ಅಂತ ಹೇಳ್ಬೋದು ಅದನ್ನು. ಅಲ್ಲಿ ಯಾರೂ ಮನೆಗಳಿಲ್ಲ, ಜನ ಯಾರು ಓಡಾಡ್ತಾ ಇರ್ತಾರೆ ಸ್ವಲ್ಪ ಅಷ್ಟೇ. ಅಲ್ಲಿ ಇವರು ಇನೋವಾ ಕಾರ್ನಲ್ಲಿ ಬಂದು ಇವನ್ನ ಅಡ್ಗಟ್ಟಿದ್ದಾರೆ. ಬೈಕಲ್ಲಿ ಇವನು ಬರ್ತಾ ಇದ್ದಾಗ ಅಡ್ಗಟ್ಟಿ ಅಲ್ಲಿ ಅವ್ರ ಕಾರಿಂದ ಇಳಿದು ಶಿವಕುಮಾರ್ ಅನ್ನೋ ವ್ಯಕ್ತಿ ಫಸ್ಟು ರಾಡಲ್ಲಿ ಇವನು ನನ್ನ ಮಗನಿಗೆ ಹೊಡೆದಿದ್ದಾನೆ, ಕಣ್ಣಿಗೆ ತಲೆಗೆ ಹೊಡೆದಿದ್ದಾನೆ. ಆವಾಗ ಅವನಿಗೆ ಕಣ್ಣು ಕಾಣದೇ ಇರೋ ಥರ ಬ್ಲಡ್ ಎಲ್ಲ ಇದಾಗಿ ಕಣ್ಣು ಕಾಣದೇ ಇರೋಂಗಾಗಿದೆ. ಅದಾದಮೇಲೆ ಅವನು ಶಿವಕುಮಾರ್ ಮತ್ತು ಅವನ ಜೊತೆ ಬಂದಿರೋರು 2 ಜನ ಸೇರಿ, ಇವ್ರು 3 ಜನನೂ ಸೇರಿ ಬೇರೆ ಜೋಳದ ಹೊಲದ ಹತ್ರಕ್ಕೆ ಎಳ್ಕೊಂಡು ಹೋಗಿದ್ದಾರೆ. ಜೋಳದ ಒಳಗಡೆ ಎಳ್ಕೊಂಡು ಹೋಗಿದ್ದಾರೆ. ಹೋಗಾದ್ಮೇಲೆ ಅವನಿಗೆ ಚೆನ್ನಾಗಿ ಹೊಡೆದಿದ್ದಾರೆ, ಕಾಲು ಮುರಿದಿದ್ದಾರೆ, ಕಾಲು ಮುರಿದಿದೆ. ಈ ಕಡೆ ಕಾಲಲ್ಲಿ ಆ ಕಾಲಲ್ಲಿ ಒಂದು 9 ಹೊಲಿಗೆ ಹಾಕಿದ್ದಾರೆ. ಕಣ್ಣು ಕಾಣಿಸ್ತಾ ಇಲ್ಲ ಇವಾಗ. ಮೈಯಲ್ಲಿ ಕೈಯಲ್ಲಿ ಬೆನ್ನಲ್ಲಿ ಎಲ್ಲ ತುಂಬ ಹೊಡೆದು ರಾಡಲ್ಲಿ ಹೊಡೆದಿದ್ದಾರೆ. ಅವನು ಇವತ್ತು ಎದ್ದೇಳೋಕ್ಕಾಗ್ತಾಯಿಲ್ಲ, ತುಂಬ ಸುಸ್ತಾಗಿದ್ದಾನೆ. ಬೆಳಗ್ಗೆಯಿಂದ ಸ್ವಲ್ಪ ಮಾತಾಡ್ತಾಯಿದ್ದ, ಇವಾಗ ಮಾತು ಕೂಡ ಆಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಈಗ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ನಿಮಗೂ ಶಿವಕುಮಾರ್ ಅವ್ರಿಗೂ, ಅಂದರೆ ನಿಮ್ಮ ಮಗನಿಗೂ ಶಿವಕುಮಾರ್ಗೂ ಏನು ಸಂಬಂಧ?
ಸರ್, ಅವರು ಗೊರೂರು ಸ್ಟೇಷನಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದಾಗ ನನ್ನ ಮಗನಿಗೆ ಪರಿಚಯ ಆಗಿದ್ದರು. ಆ ಟೈಮಲ್ಲಿ ಅವನು ಇವನು ಸ್ವಲ್ಪ ಶಿವಕುಮಾರ್ ಮತ್ತು ಇವರು ಇಬ್ಬರೂ ಒಂದು ವ್ಯವಹಾರಗಳನ್ನ ಮಾಡ್ಕೊತಾಯಿದ್ರು. ಆದರೆ ಅವರು ಒಂದು ಲೋಕಾಯುಕ್ತದಲ್ಲಿ ಇವಾಗ ಇನ್ಸ್ಪೆಕ್ಟರ್ ಆಗಿದ್ದು ಮತ್ತು ಇವಾಗ ಸಸ್ಪೆಂಡ್ ಆಗಿದ್ದಾರಂತೆ. ಇದೇ ಥರ ಒಂದು ಬೇರೆ ಪ್ರಕರಣದಲ್ಲಿ ಅವರು ಅಫೆನ್ಸ್ ಆಗಿ ಈ ಥರ ಒಂದು ಸಸ್ಪೆಂಡ್ ಆಗಿದ್ದಾರೆ. ಏನು ವ್ಯವಹಾರ ಮಾಡ್ತಾಯಿದ್ರು ಅಂದರೆ, ಅವರೇನೋ ಆಸ್ತಿ ತೊಗೊಳಕ್ಕೆ ಅಂತೇಳಿ ಅವರು ಹೊರಟಾಗ ನನ್ನ ಹೆಸರಲ್ಲಿ ಆಸ್ತಿ ಮಾಡಬಾರ್ದು, ನನ್ನ ಹೆಸರಲ್ಲಿ ಆಸ್ತಿ ಮಾಡಿದ್ರೆ ಗೌರ್ಮೆಂಟ್ ಅಧಿಕಾರಿ ನಾನು ಆಗಿರೋದ್ರಿಂದ ಲಂಚದ ಇದು ಬರುತ್ತೆ ಅಂತೇಳಿ ನನ್ನ ಮಗನ ಹೆಸರಲ್ಲಿ ಆಸ್ತಿ ಮಾಡೋಕ್ಕೆ ಅಂತ ಇವನಿಗೆ ಅಮೌಂಟ್ ಕೊಟ್ಟಿದ್ದಾರೆ. ಆಸ್ತಿ ನಿನ್ನ ಹೆಸರಿಗೆ ಮಾಡ್ತೀನಿ, ಆಗ ನನಗೆ ಗ್ಯಾರಂಟಿಯಾಗಿ ಚೆಕ್ ಕೊಡು ಅಂತ ಹೇಳ್ಬಿಟ್ಟು ಅವನ ಹತ್ರ ಚೆಕ್ಕನ್ನ ಇಸ್ಕೊಂಡಿದ್ದಾರೆ. ಆ ಚೆಕ್ಕನ್ನ ಇವಾಗ ಏನು ಮಾಡಿದ್ದಾರೆ, ಆ ಆಸ್ತಿ ತೊಗೊಳ್ಳಿಲ್ಲ ಅವರು. ಸ್ವಲ್ಪ ದಿನ ಅಡ್ವಾನ್ಸ್ ಕೊಟ್ಟು ಇದು ಮಾಡೋ ಟೈಮಲ್ಲಿ ನನಗೆ ವಾಪಸ್ ಹಣ ಕೊಡು ಅಂದ್ಬಿಟ್ಟು ಹಣನ ವಾಪಸ್ ಇಸ್ಕೊಂಡಿದ್ದಾರೆ. 20 ಲಕ್ಷ.